ಪ್ರೀತಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ನಿಮಗೆ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ನಿಮ್ಮ ನಮಸ್ಕಾರನ ತಿಳಿಸ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಹೊಸ ವರ್ಷದ ಯುಗಾದಿ ಹಬ್ಬ ಬರ್ತಾ ಇದೆ. ಯುಗಾದಿ ಹಬ್ಬನ ಹೆಂಗ್ ಆಚರಿಸ್ಬೇಕು, ಯಾವ ಥರ ಆಚರಿಸ್ಬೇಕು ಅನ್ನೋದನ್ನ ನನಗೇನು ಗೊತ್ತೈತೆ ಅದನ್ನ ನಿಮಗೂ ತಿಳಿಸ್ಕೊಡ್ತೀನಿ. ಹಿರಿಯರು ನಮ್ಮ ಕಾ ನಮಗಿಂತ ಮುಂಚೆ ಹಿರಿಯರು ಅವರು ಅಷ್ಟೇನು ವಿದ್ಯಾವಂತರು ಅಲ್ಲದೆ ಇದ್ರು ಅವ್ರಿಗೆ ಯಾವ ಯಾವ ಮಾಸದಲ್ಲಿ ಯಾವ್ಯಾವ ಹಬ್ಬಗಳು ಬರುತ್ತೆ, ಯಾವ ಇದು ಬರುತ್ತೆ ಅನ್ನೋದೆಲ್ಲ ಗೊತ್ತಿರುತ್ತೆ. ಅವಾಗ ವಿದ್ಯೆ ಅನ್ನೋದು ಒಂದು ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸ್ ಓದಿದ್ರೆ ಸಾಕು ಬರುತ್ತೆ. ಇದೆಲ್ಲ ಅವ್ರಿಗೆ ಗೊತ್ತಿರ್ತಾ ಇತ್ತು. ಆಯಾ ಹಬ್ಬಕ್ಕೆ ತಕ್ಕಂತೆ, ಆಯಾ ಮಾಸಕ್ಕೆ ತಕ್ಕಂತೆ ಆ ಅಡುಗೆಗಳಾಗ್ಲಿ, ಒಂದು ಪೂಜೆ ಆಗ್ಲಿ, ಒಂದು ನೈವೇದ್ಯ ಆಗ್ಲಿ, ಒಂದು ಮನೆಯಲ್ಲಿ ಸಂಭ್ರಮ ಪಡೋದಾಗ್ಲಿ, ಒಂದು ಹೊಸ ಬಟ್ಟೆ ತಗೊಳ್ಳೋದಾಗ್ಲಿ, ಎಲ್ಲದರಲ್ಲೂ ಒಂದು ಒಂದು ಎಲ್ಲಾನು ಸೇರಿಸಿ ಅವರು ಹಬ್ಬನ ಆಚರಿಸ್ತಾ ಇದ್ರು. ಅದೇ ಥರನೇ ಇವಾಗ ನಾವು ಯುಗಾದಿ ಹಬ್ಬನ ನಿಮ್ಗೆ ಸ್ವಲ್ಪ ಮಟ್ಟಿಗೆ ನನಗೆ ಗೊತ್ತಿರೋದನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಮನೆಯಲ್ಲಿ ಹಬ್ಬ ಅಂದ್ರೆ ಮನೆಯಲ್ಲಿ ವಿಶೇಷ ಹಬ್ಬ. ನಾವು ಯಾವುದೇ ಕೆಲಸ ಕಾರ್ಯ ಮಾಡ್ಬೇಕಾದ್ರೂ ಒಂದು ತಪ್ಪು ಮಾಡಿದ್ಲಿ, ಒಂದು ಸರಿ ಮಾಡ್ಲಿ, ತಪ್ಪು ಮಾಡಿದಾಗ ಅಯ್ಯೋ ನನ್ನ ಪಾಪ ಮಾಡಿಬಿಟ್ನಿ, ಅಯ್ಯೋ ಪಾಪ ಅನ್ನಿಸುತ್ತೆ. ನಾನು ಸರಿ ಮಾಡ್ಲಿ, ಅಯ್ಯೋ ನಾನು ಇದು ಕರೆಕ್ಟಾಗಿ ಮಾಡಿದ್ದೀನಪ್ಪ, ಇದು ನನಗೆ ಸರಿಯಾಗಿದೆ ಅಂತ ನಮ್ಮ ಮನ್ಸ್ಗೆ ಅನ್ಸುತ್ತೆ. ಹಂಗೆ ಒಂದು ಹಬ್ಬ ಮಾಡ್ಬೇಕಾದ್ರೂ ಅಷ್ಟೇನೆ, ಒಂದು ಹಬ್ಬ ಬಂತು ಅಂತ ಖುಷಿ ಪಡೋದ್ರಲ್ಲಾಗ್ಲಿ, ಒಂದು ಹೊಸ ಬಟ್ಟೆ ತಗೊಳ್ಳೋದ್ರಲ್ಲಾಗ್ಲಿ, ಒಂದು ಮನೆಯಲ್ಲಿ ನೆಂಟರು ಇಷ್ಟರಿಗೆಲ್ಲ ಹಬ್ಬಕ್ಕೆ ಬಂದ್ಬಿಡಪ್ಪ ನಮ್ಮನೆಗೇನೆ, ನಮ್ಮನೇಲೆ ಮಾಡೋಣ ಹಬ್ಬನೆಲ್ಲ ಅಂತ ಹೇಳೋದಾಗ್ಲಿ, ಸ್ನೇಹಿತರಿಗೆ ಫ್ರೆಂಡ್ಸ್ಗೆ ಎಲ್ಲ ಹೇಳೋದಾಗ್ಲಿ, ಇದೆಲ್ಲ ಒಂದು ಪ್ಲಸ್ ಪಾಯಿಂಟ್ಗಳು. ಇವೆಲ್ಲ ನಿಮಗೆ ಹಬ್ಬಕ್ಕೆ ಇದೆಲ್ಲ ಒಂದು ಜೊತೆಯಾಗಿ ನಿಮ್ಗೆ ಹಬ್ಬ ಆಚರಿಸೋದಕ್ಕೆ, ಖುಷಿಯಾಗಿ ಹಬ್ಬ ಪರಿಪೂರ್ಣವಾಗಿ ಮಾಡೋದಕ್ಕೆ ಇದೊಂದು ಅವಕಾಶ. ಇದು ಹಬ್ಬದ ದಿವಸ. ಒಂದು ಹಬ್ಬ ಬಂದ್ರೆ ಒಂದು ಮಡಿ ಮೈಲ್ಗೆ ಆಚಾರ ವಿಚಾರ, ಸಂಭ್ರಮ, ಉತ್ಸಾಹ, ಸಂತೋಷ ಎಲ್ಲ ಇರಬೇಕು, ಪ್ರತಿಯೊಂದು ಇರಬೇಕು. ನಾವು ಮ ಹಬ್ಬ ಇನ್ನ ಒಂದು ವಾರ ಐತೆ ಅನ್ನೋವಾಗ್ಲೇನೆ ಮನೆಯಲ್ಲೆಲ್ಲ ಧೂಳೆಲ್ಲ ಮನೆಯೆಲ್ಲ ಧೂಳು ಕೊಡುತ್ತೀವಿ, ಸಾರಿಸೋದು ಗುಡ್ಸೋದು, ಫ್ಯಾನ್ನಿಂದ ಹಿಡಿದು ಲೈಟ್ನವರೆಗೂ ಕ್ಲೀನ್ ಮಾಡ್ಕೊತೀವಿ ಎಲ್ಲಾನು. ಆ ಥರ ಎಲ್ಲ ಪ್ರತಿಯೊಂದು ಕ್ಲೀನ್ ಮಾಡಿಕೊಂಡು ಒಂದ್ ಒಂದೊಂದೇ ಒಂದೊಂದೇ ಒಂದೊಂದು ದಿವಸ ಒಂದೊಂದು ಥರ, ಒಂದೊಂದು ಒಂದೇ ದಿವಸ ಮಾಡೋಕ್ಕಾಗಲ್ಲ, ಒಂದೊಂದು ದಿವಸ ಒಂದೊಂದು ಒಂದೊಂದು ದಿವಸ ಒಂದೊಂದು ಮಾಡಿಕೊಂಡು ಎಲ್ಲ ಶುದ್ಧ ಮಾಡ್ಕೊತಾ ಇರ್ತೀವಿ. ಒಂದ್ ದಿವಸ ಅಡುಗೆ ಮನೇಲಿ ಇಟ್ಕೊತೀವಿ, ಒಂದ್ ದಿವಸ ಬೆಡ್ಗಳ್ದೆಲ್ಲ ಇಟ್ಕೊತೀವಿ, ಒಂದ್ ದಿವಸ ಧೂಳು ಕೊಡ್ಬೋದು ಇಟ್ಸ್ಕೊಂಡು ಇಟ್ಕೊತೀವಿ, ಹಿಂಗೆ ಒಂದ್ ದಿವಸ ಕಿಟಕಿ ಬಾಗಿಲುಗಳೆಲ್ಲ ಇಟ್ಕೊ ಒರ್ಸೋದೆಲ್ಲ ಕ್ಲೀನ್ ಮಾಡೋದೆಲ್ಲ ಇಟ್ಕೊಂತೀವಿ. ಈ ಥರ ಒಂದೊಂದು ದಿವಸ ಒಂದೊಂದು ಇಟ್ಕೊಂಡು ಹಬ್ಬದಷ್ಟೊತ್ತಿಗೆ ಎಲ್ಲ ಕ್ಲೀನಾಗಿ ಎಲ್ಲ ಮಾಡ್ಕೊಂಡು ರೆಡಿ ಆಗಿ ರೆಡಿ ಮಾಡ್ಕೊಂಡ್ರೆ ನಿಮ್ಗೆ ಹಬ್ಬ ಮಾಡೋಕ್ಕೆ ಬೇಗ ಈಸಿ ಆಗುತ್ತೆ.
ಹಬ್ಬ ಅಂತಂದ್ರೆ ಪ್ರತಿಯೊಂದು ಹಬ್ಬದಲ್ಲೂ ಒಂದೊಂದು ಮಹತ್ವ ಇರುತ್ತೆ, ಒಂದು ವಿಶೇಷ ಇರುತ್ತೆ, ಒಂದು ಏನಾದರೂ ಇರುತ್ತೆ. ಹಿರಿಯರು ಅದಕ್ಕೋಸ್ಕರ ಏಕಾದಶಿ, ಅಮಾವಾಸ್ಯೆ, ಪೌರ್ಣಮಿ, ಚತುರ್ದಶಿ, ಸಂಕಷ್ಟಹರ ಚತುರ್ದಶಿ, ಪಂಚಮಿ, ಚೌತಿ, ತದಿಗೆ, ಈ ತರ ಒಂದೊಂದು ಮಾಸದಲ್ಲೂ ಒಂದೊಂದು ಹೆಸರುಗಳನ್ನ ಇಟ್ಕೊಂಡು ಆಯಾಯ ಮಾಸಕ್ಕೆ ಒಂದೊಂದು ಹಬ್ಬಗಳನ್ನ ಆಚರಿಸ್ತಾ ಬಂದಿದ್ದಾರೆ. ಆ ಹಬ್ಬನ ನಾವು ಮುಂದುವರ್ಸ್ಕೊಂಡು ಹೋದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ನಮ್ಮ ಹಿರಿಯರಿಂದ ಕಲ್ತಿರೋದನ್ನೆಲ್ಲ ಆಚಾರ ವಿಚಾರನೆಲ್ಲ ಅದು ಅವರು ಕಲ್ತ್ಕೊಂಡ್ರೆ ಒಂದು ಸ ಮನೆಯಲ್ಲಿ ಒಂದು ಸಂಪ್ರದಾಯ ಅನ್ನೋದು ಹಂಗೆ ಮುಂದುವರ್ಕೊಂಡು ಹೋಗ್ತಾ ಇರುತ್ತೆ. ಅದನ್ನ ನಾವು ಯುಗಾದಿ ಹಬ್ಬದಲ್ಲಿ ಇವತ್ತು ಸ್ವಲ್ಪ ಮಟ್ಟಿಗೆ ಯುಗಾದಿ ಹಬ್ಬನ ಆಚರಿಸೋದು ಹೇಗೆ ಅಂತ ನಾವು ತಿಳ್ಕೊಳ್ಳೋಣ. ಹಿಂದಿನ ದಿವಸನೇ ಮನೆಯಲ್ಲಿ ದೇವ್ರ ಸಾಮಾನೆಲ್ಲ ಬೆಳಕೊಂಡು, ಮನೇಲಿ ದೇವ್ರ ಮನೆಯೆಲ್ಲ ಒರೆಸ್ಕೊಂಡು, ಗೋಡೆ ಎಲ್ಲ ಒರೆಸ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೋಬೇಕು. ಬಾಗಿಲು ಕಿಟಕಿ ಎಲ್ಲನೂ ನಾವು ರೆಡಿ ಮಾಡಿರ್ತೀವಿ, ಅದೆಲ್ಲ ಸರೋಗುತ್ತೆ. ಆಮೇಲೆ ಮನೆಯೆಲ್ಲ ಗುಡಿಸಿ ಒರೆಸಿ ಒಂದು ಸ್ವಲ್ಪ ಗಂಜಲ ಹಾಕ್ಕೊಂಡು ಮನೆಯಲ್ಲೆಲ್ಲ ಶುದ್ಧಗೊಳಿಸ್ಕೊಂಡ್ರೆ ಮನೆ ಶುದ್ಧವಾಗುತ್ತೆ. ತಂದು ಮಾರನೇ ದಿವಸ ಚಿಮ್ಕ್ಸೋರು ಮನೆಗೆಲ್ಲ, ಬಾಗಿಲಿಗೆಲ್ಲ ಚಿಮ್ಕ್ಸೋರು. ಇವಾಗ ನಾವೇನ್ ಮಾಡ್ಬೇಕು, ಸಾರ್ಸೋದು ಬಕೆಟ್ಗೆ ಒಂದು ತೊಟ್ಟು ಹಾಕೊಂಡು ಒರ್ಸಿಸ್ಕೊಂಬಂದ್ಬಿಟ್ರೆ ಎಲ್ಲ ಮನೆ ಎಲ್ಲ ಶುದ್ಧಿ ಆಗುತ್ತೆ. ಆ ಥರ ಮನೆ ಶುದ್ಧಿ ಮಾಡ್ಕೊಳೋದು. ದೇ ಮಾರನೇ ದಿವಸ ಎದ್ದು ಬಾಗಿಲು ಪೂ ಎಣ್ಣೆ ಸ್ನಾನ ಮಾಡಿಕೊಂಡು ಮನೆಯವ್ರಿಗೆಲ್ಲ ದೊಡ್ಡವರಾಗಲಿ ಚಿಕ್ಕವರಾಗಲಿ ಮಕ್ಕಳಾಗಲಿ ಎಲ್ರಿಗೂ ಎಣ್ಣೆ ಸ್ನಾನ ಮಾಡಿಸ್ಬೇಕು. ಎಣ್ಣೆ ಸ್ನಾನ ಮಾಡಿಸಿ ಹೊಸ ಬಟ್ಟೆಗಳು ಹಾಕ್ಕೊಂಡು ದೇವ್ರ ಪೂಜೆ ಮಾಡಿ ಬೇವು ಬೆಲ್ಲನ ನೈವೇದ್ಯ ಮಾಡಿ ಇದು ಮಾಡಬೇಕು. ಮೊದಲು ನಾವು ಸ್ನಾನ ಮಾಡಿ ಬಟ್ಟೆ ಹೊಸ ಬಟ್ಟೆ ಹಾಕ್ಕೊಂಡಿದ ತಕ್ಷಣ ಬಾಗಿಲಿಗೆ ತೋರಣ ಕಟ್ಟಬೇಕು. ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎರಡು ಸೇರಿಸಿ ತೋರಣ ಕಟ್ಟಬೇಕು. ತೋರಣ ಕಟ್ಟಿ ಆಮೇಲೆ ಬಾಗಿಲು ಪೂಜೆ ಶುರು ಮಾಡಬೇಕು. ಗೆಜ್ಜಸ್ತ್ರ, ಅಂಗಾರ, ಅರ್ಶಿನ, ಕುಂಕುಮ ಎಲ್ಲ ಹಾಕಿ ಬಾಗಿಲಿಗೆ ಮೇಲ್ಗಡೆ ನಾವು ಎಲ್ಲಿ ನಾವು ಬಾ ತೋರಣ ಕಟ್ಟಿರ್ತೀವೋ ಅಲ್ಲಿ ಗೆಜ್ಜಸ್ತ್ರ ಎಲ್ಲ ಹಾಕಿ ಪೂಜೆ ಮಾಡಬೇಕು. ತುಳಸಿ ಪೂಜೆ ಮಾಡಬೇಕು, ತುಳಸಿಗೂ ಗೆಜ್ಜಸ್ತ್ರ ಎಲ್ಲ ಹಾಕಿ ಪೂಜೆ ಮಾಡಬೇಕು. ಬಾಗಿಲು ಪೂಜೆ ಮಾಡ್ಕೊಂಡು ಬಾಗಿಲಿಗೆ ಹೂವು ಎಲ್ಲ ಚೆನ್ನಾಗಿ ಜೋಡಿಸಿ ಪೂಜೆ ಮಾಡಿ ಊದ್ಗಡ್ಡಿ ಬೆಳಗಿ ನಮಸ್ಕಾರ ಮಾಡ್ಕೊಂಡು ಬಲಗಾಲ ಒಳಗಡೆ ಇಟ್ಕೊಂಡು ಒಳಗಡೆ ಬಂದು ದೇವ್ರ ಮನೆಗೆ ಸೀದಾ ಹೋಗ್ರಿ. ದೇವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲಿ ದೇವ್ರಿಗೆಲ್ಲ ಅಲಂಕಾರ, ಹಿಂದಿನ ದಿವ್ಸ ಎಲ್ಲ ನೀವು ದೇವ್ರ ಸಾಮಾನೆಲ್ಲ ಬೆಳಗಿಟ್ಟಿರ್ತೀರ, ಅಥವಾ ಇವತ್ತು ಹಬ್ಬದ ದಿವಸನೇ ನೀವು ಬೇಗ ಇದ್ರಲ್ಲ, ಒಬ್ಬೊಬ್ಬರೇ ಒನ್ ಟ್ವೆಂಟಿ ಅಂದ್ರೆ ಎಲ್ಲಾ ಕೆಲಸನೂ ಒಬ್ಬರೇ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ತೊಂದ್ ಸ್ವಲ್ಪ ತೊಂದರೆ ಏನು ಪೂರ್ತಿನೇ ತೊಂದರೆ ಆಗುತ್ತೆ. ಅದರಿಂದ ಹಿಂದಿನ ದಿವಸ ಸ್ವಲ್ಪ ಮಾಡ್ಕೊಳೋಂಥ ಕೆಲ್ಸಗಳನ್ನ ಸ್ವಲ್ಪ ಮಾಡ್ಕೋಬೋದು ನೀವು. ಹಂಗಾಗಿ ದೇವ್ರ ಸಾಮಾನೆಲ್ಲ ಹಿಂದಿನ ದಿವಸ ತೊಳೆದಿಟ್ಕೊಂಡ್ರೆ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ. ನೀವು ದೇವ ಹೂವು ಎಲ್ಲ ಅಲಂಕಾರ ಮಾಡಿ ದೇವರಿಗೆ ಮಂಗ ದೇಹ ತುಪ್ಪದ ದೀಪ ಹಚ್ಚಿ ಮಾವಿನ ಸೊಪ್ಪು, ಮಾ ಬೇವು ಬೆಲ್ಲ, ಸ್ವಲ್ಪ ಕಡಲೆಪಪ್ಪು, ಬೆಲ್ಲಕ್ಕೆ ಸ್ವಲ್ಪ ಬೆಲ್ಲ, ಬೇವು ಬೆಲ್ಲಕ್ಕೆ ಸ್ವಲ್ಪ ಕಡಲೆಪಪ್ಪು ಬೆರೆಸಿ ನೈವೇದ್ಯ ಮಾಡಿ ಸಿಹಿ ಅಡುಗೆ ಮಾಡಿರ್ತೀರ, ಒಬ್ಬಟ್ಟು ಮಾಡಿರ್ತೀರ. ಒಬ್ಬಟ್ಟಿನ ಅಡುಗೆನೂ ದೇವ್ರಿಗೆ ನೈವೇದ್ಯ ಎಲ್ಲ ತೆಗೆದು ನೀವೇನೇನು ಅಡುಗೆ ಮಾಡಿರ್ತೀರೋ ಅದೆಲ್ಲ ದೇವರಿಗೆ ದೇವರಿಗೆ ನೈವೇದ್ಯಕ್ಕೆ ದೇ ತೆಗೆದು ನೈವೇದ್ಯ ಮಾಡಿ ಬೇವು ಬೆಲ್ಲ ನೈವೇದ್ಯ ಮಾಡಿ ಎಲ್ಲರೂ ಮನೆಯಲ್ಲಿರೋರೆಲ್ಲರೂ ಬೇವು ಬೆಲ್ಲನ ತಿಂದು ಕಹಿ ದೇವ್ರು ತಗೊಂಡಿರ್ತಾನೆ, ಸಿಹಿ ನಮಗೆ ಕೊಟ್ಟಿರ್ತಾನೆ. ಅವತ್ತೊಂದು ದಿವಸ ಮಾತ್ರ ಬೇ ಬೇವಿನ ಸೊಪ್ಪು ಕಹಿ ಇರೋದಿಲ್ಲ. ಇನ್ನು ಅದೇ ಮಾರನೇ ದಿವಸ ನೋಡ್ರಿ ಕಹಿ ಅಂದರೆ ಕಹಿಯಾಗಿರುತ್ತೆ, ಹಿಂದಿನ ದಿವಸ ನೋಡ್ರಿ ಕಹಿಯಾಗಿರುತ್ತೆ. ಹಬ್ಬದ ದಿವಸ ಮಾತ್ರ, ಯುಗಾದಿ ಹಬ್ಬದ ದಿವಸ ಮಾತ್ರ ಕಹಿಯಾಗಿರೋದಿಲ್ಲ. ಅದು ಶಿವ ಕಹಿನೆಲ್ಲ ತಗೊಂಡು ಸಿಹಿ ನಮಗೆ ಕೊಟ್ಟಿರ್ತಾನೆ. ಅದಕ್ಕೋಸ್ಕರ ಅವತ್ತು ನಾವು ಬೇವು ಬೆಲ್ಲನ ಮಾಡಿದ್ರು ಮಕ್ಕಳು ಮಕ್ಕಳೇನೆ. ಅದಕ್ಕೋಸ್ಕರ ಪ್ರತಿಯೊಂದು ಹಬ್ಬದಲ್ಲೂ ಬೇ ನಾ ಹಿಂದಿನ ದಿವಸಲೇ ಹೇಳ್ಬೇಕು ಮಕ್ಕಳಿಗೆ, ನಾಳೆ ಯುಗಾದಿ ಹಬ್ಬ ಅದೇ, ಒಬ್ಬಟ್ಟಿನ ಅಡುಗೆ ಮಾಡ್ತೀವಿ, ಬೇಗ ಎದ್ದೇಳ್ಬೇಕು, ಎಣ್ಣೆ ಸ್ನಾನ ಮಾಡಬೇಕು, ಹೊಸ ಬಟ್ಟೆ ಹಾಕೋ, ನೀವು ಹೊಸ ಬಟ್ಟೆ ತಂದಿದ್ದ ದಿವಸದಿಂದಾನೇ ಶುರು ಮಾಡಬೇಕು, ಇದು ಹಬ್ಬದ ದಿವಸ ಹಾಕೊಳ್ಳೋ ಬಟ್ಟೆ, ಇದು ಹಬ್ಬಕ್ಕೆ ಹಾಕೋಬೇಕು ಅಂತ ಈ ಥರ ಮಕ್ಕಳಿಗೆ ಆಸೆ ಹುಟ್ಟಿಸ್ಬೇಕು. ಅವತ್ತು ಎಣ್ಣೆ ಸ್ನಾನ ಮಾಡಿಸಿ, ಹೊಸ ಬಟ್ಟೆ ಹಾಕ್ಸಿ, ದೇವ್ರಿಗೆ ಕೈ ಮುಗಿಸಿ, ಅಡ್ಡು ಬೀಳಿಸಿ, ದೇವ್ರಿಗೆ ನಮಸ್ಕಾರ ಮಾಡಿಸಿ ಬೇವು ಬೆಲ್ಲನ ತಿನ್ನಕ್ಕೆ ಕೊಡ್ಬೇಕು. ಅವು ಮಕ್ಕಳು ತಿನ್ನಲ್ಲ, ಬರೀ ಬೆಲ್ಲ ತಗೊಂಡು ತಿಂತವೆ. ಒಂಚೂರು ಬೇವನ್ನು ಸೇರಿಸಿ, ಹೂವು ಇರ್ತದೆ, ಹೂವು ಬಿಡಿಸಿ ನೀವು ನೈವೇದ್ಯಕ್ಕೆ ಇಡಬೇಕು. ನೀವು ಮಾವಿನ ಸೊಪ್ಪು ಬೇವಿನ ಸೊಪ್ಪು ತರಬೇಕಾದ್ರೂ ಅಷ್ಟೇ, ಬೇವಿನ ಸೊಪ್ಪು ಹೂವು ಇರೋದನ್ನ ಎಲೆನ ಕೊಂಚಲನ್ನ ತಗೊಂಬಂದು ಬಾಗಿಲು ಕಟ್ಟಿ ಸ್ವಲ್ಪ ಹೂವು ಬಿಡಿಸಿ ದೇವ್ರ ನೈವೇದ್ಯಕ್ಕೆ ಇಡ್ರಿ. ಆ ಥರ ಸಂಜೆನೂ ಅಷ್ಟೇ, ಬೇಗ ಕೈ ಕಾಲು ಮುಖ ತೊಳ್ಕೊಂಡು ದೇವ್ರ ದೀಪ ಹಚ್ಬೇಕು. ಯಾವತ್ತೇ ನೀವು ದೇವ್ರ ದೀಪ ಹಚ್ಬೇಕಾದ್ರೂ ಸಂಜೆ ಏಳು ಗಂಟೆ ಒಳಗಡೆ ನೀವು ದೇವ್ರ ದೀಪ ಹಚ್ಬೇಕು. ಹಸುಗಳು ಗೋ ಗೋ ಗೋಧೂಳಿ ಸಮಯ ಅಂತ ಹೇಳ್ತಾರೆ ಅದನ್ನ. ಆ ಟೈಮ್ನಲ್ಲಿ ದೇವ್ರ ದೀಪ ಹಚ್ಚಿದ್ರೆ ಲಕ್ಷ್ಮಿ ಒಳಗೆ ಬರ್ತಾಳೆ ಅನ್ನೋದೊಂದು ವಾಡಿಕೆ. ಅದಕ್ಕೋಸ್ಕರ ಅವತ್ತಿನ ದಿವಸ ಸಾಯಂಕಾಲ ದೇವ್ರ ದೀಪ ಹಚ್ಚಿ ಮನೆಯಲ್ಲೆಲ್ಲರೂ ಖುಷಿ ಖುಷಿಯಾಗಿ ಆನಂದವಾಗಿರ್ರಿ. ಇನ್ನು ಮಾರನೇ ದಿವಸ ಇನ್ನು ಎಲ್ಲ ಹಬ್ಬ ಎಲ್ಲ ಹಿಂದಿನ ದಿವಸ ಆಗೋಗಿರುತ್ತೆ. ಮಾರನೇ ದಿವಸ ಏನಿದ್ರು ವರ್ಷದಡ್ಕು ಅಂತ ಹೇಳ್ತೀವಿ ಅದನ್ನ. ವರ್ಷದಡ್ಕಿನ ದಿವಸ ನಾವು ಬೇಗ ಬೇಗ ಯಾವ ಕೆಲಸನೇ ಆಗಲಿ ಬೇಗ ಬೇಗ ಮಾಡ್ಕೊಂಡ್ರೆ ವರ್ಷ ಎಲ್ಲಾನು ಬೇಗ ಬೇಗ ಕೆಲಸ ಆಗ್ತಾ ಇರುತ್ತೆ. ಯಾವ ಕೆಲಸನೇ ಆಗಲಿ ಪೆಂಡಿಂಗ್ ಇರೋ ಕೆಲ್ಸಗಳ್ನು ಅಷ್ಟೇನೆ, ಆಫೀಸ್ಗಳಲ್ಲೇ ಆಗಲಿ ಒಂದು ಯಾವುದೇ ಎಲ್ಲೇ ಆಗೋಗ್ಲಿ ಪೆಂಡಿಂಗ್ ಇರೋ ಕೆಲಸ ಕೂಡ ಅವತ್ತು ಮುಗಿಸ್ಬಿಟ್ರೆ ಯಾವ ನಿಮ್ಮ ವರ್ಷ ಪೂರ್ತಿ ಯಾವ ಪೆಂಡಿಂಗ್ ಕೆಲಸಗಳು ಇರೋದಿಲ್ಲ ಅಂತ ಜನಗಳು ದೊಡ್ಡವರು ಹೇಳ್ತಾ ಇರ್ತಾರೆ. ನಾವು ಕೂಡ ಮಾಡಿದ್ದೀವಿ, ನಮಗೂ ಅದು ಅನುಭವ ಇದೆ. ಅದನ್ನೇ ನಮ್ಮ ಅನುಭವನು ನಿಮಗೂ ಹೇಳ್ತಾ ಇದ್ದೀವಿ. ನೀವು ಇದನ್ನೆಲ್ಲ ತಿಳ್ಕೊಂಡು ಇದನ್ನ ಆಚರಿಸ್ಕೊಂಡು ಹೋದ್ರೆ ಒಳ್ಳೆಯದು.
ನಿಮ್ಗೂ ಸುಖ, ಸಂತೋಷ, ನೆಮ್ಮದಿ, ಉತ್ಸಾಹ, ಉಲ್ಲಾಸ, ಸಂಭ್ರಮ ಎಲ್ಲ ನಿಮ್ಗೆ ಸಿಗುತ್ತೆ. ಮಾರನೇ ದಿವಸ ವರ್ಷದಡ್ಕು, ಅವತ್ತಿನ ದಿವಸ ನಾವು ಬೇಗ ಎದ್ದು ದೇವ್ರ ಪೂಜೆ ಮಾಡಿ ಅವತ್ತು ಕೋಳಲಮ್ಮನ ಪೂಜೆ ಅಂತ ಮಾಡಬೇಕು. ಒಂದು ದೇವ್ರು ದೇವ್ರಿಗೆ ಅಂತ ನಾವು ಎಂಜಲ್ ತಟ್ಟೆ ನಾವು ಮನೇಲಿ ಯೂಸ್ ಮಾಡೋವೆಲ್ಲನೂ ನಾವು ಉಪಯೋಗಿಸ್ಬಾರ್ದು. ದೇವ್ರಿಗೆ ಅಂತಲೇ ಇಟ್ಟಿರೋದು, ನೈವೇದ್ಯಕ್ಕಾಗಲಿ ಒಂದು ಪೂಜೆಗಾಗಲಿ ಏನಕ್ಕಾದ್ರೂ ನಾವು ಇಟ್ಟೇ ಇರ್ತೀವಿ ದೇವ್ರಿಗೆ ಅಂದ್ಬಿಟ್ಟು. ಆ ತಟ್ಟೆನಲ್ಲಿ ತಗೊಂಡು ಅರಿಶಿನ ಕುಂಕುಮದಲ್ಲೇ ಒಂದು ನೀರು ಕೈ ಕೈ ನೀರಿಗೆ ಮಾಡ್ಕೊಳ್ರಿ, ಇಲ್ಲ ಗಂಧ ಸ್ವಲ್ಪ ಗಂಧ ನೀರು ಮಾಡಿಕೊಂಡು ಅದರಲ್ಲಿ ಅರಿಶಿನ ಕುಂಕುಮ ಕೈನಲ್ಲಿ ಎದ್ಕೊಂಡು ಆ ಒಂದು ಹಾವು ಬರೀರಿ, ಒಂದು ಚೇಳು ಬರೀರಿ. ಹಾವು ಚೇಳು ಎರಡನ್ನ ಪ್ಲೇಟಲ್ಲಿ ಬರಿಬೇಕು. ಅರಿಶಿನ ಕುಂಕುಮದಲ್ಲಿ ಗಂಧದಲ್ಲಾಗಲಿ ನೀರಿನಲ್ಲಾಗಲಿ ಕೈನ ಎದ್ಕೊಂಡು ತ್ಯಾವದಲ್ಲಿ ಎದ್ಕೊಂಡು ಎದ್ಕೊಂಡು ಬರೀದ್ರೆ ಹಾವು ಚೇಳು ಆಗುತ್ತೆ. ಅದು ಅದಕ್ಕೆ ಅರಿಶಿನ ಕುಂಕುಮ ಗಂಧ ಅಕ್ಷತೆ ಹೂವು ಗೆಜ್ಜಸ್ತ್ರ ಅಂಗಾರ ಹೂವು ಎಲ್ಲ ಹಾಕಿ ಪೂಜೆ ಮಾಡಬೇಕು. ಆ ಕಡೆ ಈ ಕಡೆ ದೀಪಸ್ತಂಭ, ದೀಪಗಳು, ಸಣ್ಣ ಸಣ್ಣ ದೀಪಗಳು, ತುಪ್ಪದ ದೀಪ ಹಾಕಿ ದೀಪ ಹಚ್ಚಿರಿ. ನೈವೇದ್ಯಕ್ಕೆ ಎಲೆ ಅಡಿಕೆ, ದಕ್ಷಿಣೆ, ಹಣ್ಣು, ತೆಂಗಿನಕಾಯಿ, ಆಮೇಲೆ ಒಂದು ಸಣ್ಣದ್ರಲ್ಲಿ ಒಂದು ಬೆಲ್ಲದ ನೀರಾಗಲಿ ಒಂದು ಪಾನಕ ಆಗಲಿ, ಏನಾದರೂ ಪಾನಕನಾದರೂ ನಿಂಬೆಹಣ್ಣಿನ ಜ್ಯೂಸ್ ಆಗ್ಬೋದು, ಅಥವಾ ಇನ್ನೇನಾದರೂ ಹಣ್ಣಿನ ಜ್ಯೂಸ್ ಆಗ್ಬೋದು, ಅಥವಾ ಏನು ಆವತ್ತಿನ ದಿವಸ ಬೇಗ ಆಗಲಿಲ್ಲ ಅಂದರೆ ಒಂದು ಸ್ವಲ್ಪ ನೀರಿಗೆ ಒಂದು ಸ್ವಲ್ಪ ಬೆಲ್ಲ ಹಾಕಿ ದೇವ್ರ ನೈವೇದ್ಯಕ್ಕೆ ಇಟ್ಟರೆ ಅದು ಪಾನಕನೇ ಆಗುತ್ತೆ. ಒಂದು ಸ್ವಲ್ಪ ಹೆಸರುಬೇಳೆ ಕೋಸಂಬರಿ ಅದೊಂಚೂರು ನೈವೇದ್ಯಕ್ಕೆ ಇಟ್ಟರೆ ಹೆಸರುಬೇಳೆ ಕೋಸಂಬರಿ ಹಣ್ಣುಗಳು ಎಲ್ಲ ನೈವೇದ್ಯ ಮಾಡಿದ್ರೆ ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿ ಮಂಗಳಾರತಿ ಮಾಡಿ ದೇವರಿಗೆಲ್ಲ ಅಲಂಕಾರ ಮಾಡಿರ್ತೀರ ಹಿಂದಿನ ದಿವಸನೂ ಇವತ್ತೂ ವರ್ಷದಡ್ಕಿನ ದಿವಸನೂ ಅಲಂಕಾರ ಮಾಡಿ ನೀವು ಪೂಜೆ ಮಾಡ್ರಿ. ಕೋಳಲಮ್ಮನ ಪೂಜೆ ಅಂದರೆ ಆ ತಾಯಿ ಮಹಾತಾಯಿ ಕೋಳಲಮ್ಮ ಅನ್ನೋಳು ಹಾವು ಚೇಳನ್ನ ತನ್ನ ಹೆಬ್ಬೆಟ್ಟಿನಲ್ಲಿ ಒತ್ಕೊಂಡಿರ್ತಾಳಂತೆ. ವರ್ಷಕ್ಕೊಂದ್ ದಿವಸ, ಇವತ್ತಿನ ದಿವಸ ಸ್ವಲ್ಪ ಒಂದು ಸೂಜಿ ಮನೆಯಷ್ಟು ಗಾಳಿನ ಈಚೆಗೆ ಬಿಡ್ತಾಳಂತೆ, ಸ್ವಲ್ಪ ಬೆಳ್ಳನ್ನ ಸಡ್ಲ ಸಡ್ಲಿಸ್ತಂತೆ. ಅದಕ್ಕೆ ಅಷ್ಟು ಹಾವು ಚೇಳುಗಳು ಇಷ್ಟು ಪ್ರಪಂಚದಲ್ಲಿ. ಅದಕ್ಕೋಸ್ಕರ ನಾವು ಆ ರಕ್ಷಣೆಗೋಸ್ಕರ, ನಮ್ಮ ರಕ್ಷಣೆಗೋಸ್ಕರ ನಾವು ಅದನ್ನ ಕೋಳಲಮ್ಮನ ಪೂಜೆ ಅಂತ ಹೇಳ್ಬಿಟ್ಟು ವರ್ಷದಡ್ಕಿನ ದಿವಸ ಮಾಡಬೇಕು. ಪೂಜೆ ಎಲ್ಲ ಮಾಡಿಬಿಟ್ಟು ಅವತ್ತಿನ ದಿವಸ ಏನಾದರೂ ಕಂಟು ಮನೆಯಲ್ಲಿ ಕಂಟು ಇಡಬೇಕು. ಅಂದರೆ ಎಣ್ಣೆ ಬಾಣಲಿ ಇಟ್ಬಿಟ್ಟು ಅದರಲ್ಲಿ ಏನಾದರೂ ಕರಿಬೇಕು. ಹಿಂದಿನ ದಿವಸ ಹೋಳಿಗೆದು ಹೂರ್ಣ ಏನಾದ್ರು ಮಿಕ್ಕಿದ್ರೆ ಅದನ್ನ ಕಡಲೆ ಹಿಟ್ಟಲ್ಲಿ ಎದ್ದಿ ಅದನ್ನ ತಿಂಡಿ ಮಾಡ್ಬೋದು. ಇಲ್ಲ ದೋಸೆ ಹಿಟ್ಟು ಮಿಕ್ಕಿದ್ರೆ ದೋಸೆಯಲ್ಲಿ ಹಿಟ್ಟಲ್ಲಿ ಮಾಡ್ಬೋದು. ಇಲ್ಲ ಕರ್ಗಡುಬು ಹಾಳೆ ಅದು ಕರ್ಗಡುಬು ಮಾಡ್ಬೋದು. ಇಲ್ಲ ಒಬ್ಬಟ್ಟೆನೇ ಮಾಡಂಗಿದ್ರೆ ನೀವು ಒಬ್ಬಟ್ಟನ್ನ ಏನಾದರೂ ಮಾಡ್ಕೋಬೋದು. ಒಟ್ಟಿನಲ್ಲಿ ಎಣ್ಣೆನಲ್ಲಿ ಏನಾದರೂ ಕರಿಯಂಥದ್ದು ಏನಾದರೂ ಕರೆದ್ರೆ ಕಂಟಿಕ್ಕಿದ್ರೆ ಅವತ್ತು ತುಂಬ ಒಳ್ಳೆಯದು. ಸಂಜೆ ಚಂದ್ರ ಕಾಣಿಸ್ತಾನೆ. ಅದು ಒಂದು ಐದು ನಿಮಿಷದಿಂದ ಒಂದು ಹತ್ತು ನಿಮಿಷದೊಳಗೆ ಅಷ್ಟೇ ಕಾಣಿಸೋದು. ಅಷ್ಟರೊಳಗೆ ನೀವು ಚಂದ್ರನ ಕಾಯ್ಕೊಂಡಿದ್ದು ಚಂದ್ರನ್ ನೋಡಿದ್ರೆ ಒಳ್ಳೇದು. ಕೆಲವರು ಗೊತ್ತಿರೋರು ಚಂದ್ರ ಯಾವ ಥರ ಸಮವಾಗಿ ಇರ್ತಾನ, ಸ್ವಲ್ಪ ವಾಲಿರುತ್ತ, ಚಕ್ ಚಂದ್ರ ಕ್ರಾಸ್ ಆಗಿ ಬಂದಿರ್ತಾನ, ಅದೆಲ್ಲನೂ ಕ ನೋಡ್ಕೊಂತಾರೆ ವ್ಯಾಪಾರಸ್ಥರು ಅವರೆಲ್ಲರನ್ನು. ಲಾಭನ ನಷ್ಟನ, ಮಳೆನ ಬೆಳೆನ, ಆ ಥರ ಒಂದೊಂದನ್ನು ಅವರು ಅವ್ರವ್ರು ಯಾವ್ಯಾವ ಕಾರ್ಯಕ್ರಮಗಳಲ್ಲಿ ಅವರು ಇದಾಗಿರ್ತಾರ ಅವ್ರವ್ರ ಲೆವೆಲಲ್ಲಿ ಅದನ್ನ ಕಂಡಿಡ್ಕೊಂತಾರ. ಅವ್ರಿಗೆ ಏನ್ ಬೇಕೋ ಅದನ್ನ ಕಂಡಿಡ್ಕೊಂತಾರೆ. ಕಂಡಿಡ್ಕೊಂಡು ಅದನ್ನ ದೇ ಚಂದ್ರನಿಗೆ ನಮಸ್ಕಾರ ಮಾಡ್ಕೊಂಡು ಮನಸ್ಸಿನಲ್ಲೇ ಪೂಜೆ ಮಾ ಅರ್ಪಿಸಿ ನಮಸ್ಕಾರ ಮಾಡ್ಕೊಂತಾರೆ. ಸುಖವಾಗಿಟ್ಟಿರಪ್ಪ, ನಮಗೆ ಲಾಭದಾಯಕವಾದ ಜೀವನ ಕೊಡು ಈ ವರ್ಷದಲ್ಲಿ ಅಂತೇಳಿ ಇದು ಮಾಡ್ತಾರೆ. ನಾವು ಹೊಸ ಬಟ್ಟೆ ಹಾಕೊಂಡಿರ್ತೀವಲ್ಲ ಹಿಂದಿನ ದಿವಸ, ಅದನ್ನ ಹಾಕೊಂಡು ಅದ್ರಲ್ಲಿ ಒಂದೇ ಒಂದು ಎಳೆನ ತೆಗೆದು ಚಂದ್ರನಿಗೆ ಬಿಟ್ರೆ ಅವನು ಚಂದ್ರನು ಖುಷಿ ಆಗ್ತಾನೆ. ಈ ತರ ಚಂದ್ರನಿಗೆ ನಮಸ್ಕಾರ ಮಾಡಿ ಸಾಯಂಕಾಲ ಸಂಜೆ ಬೇಗ ಬೇಗ ಎಲ್ಲ ಅವತ್ತಿನ ಕೆಲಸ ಕಾರ್ಯಗಳನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಳ್ರಿ. ನೀವೆಲ್ಲ ಯುಗಾದಿ ಹಬ್ಬದ ವಿಡಿಯೋ ನೋಡಿದ್ದೀರಾ, ನೀವೆಲ್ಲನೂ ಹಬ್ಬ ಆಚರಿಸ್ರಿ, ಸಿಹಿ ಮಾಡ್ರಿ. ನೀವು ಯಾವ್ಯಾವ ಸಿಹಿ ಯಾವ ಥರ ಮಾಡ್ತೀರಾ, ಮಾರನೇ ದಿವಸ ಯಾವ ಥರ ನೀವು ಕ ಏನು ಕರೆದ್ರಿ ಎಲ್ಲನೂ ನಮಗೆ ಕಮೆಂಟ್ ಮಾಡಿರಿ, ನಾನು ಖುಷಿ ಪಡ್ತೀನಿ. ವಿಡಿಯೋ ನೋಡಿದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.